ನೋಡಿ, ಇದೊಂದು ವ್ಯಂಗ್ಯಚಿತ್ರದ ಬಗ್ಗೆ ಹಲವಾರು ಕತೆಗಳನ್ನು ಅಡಗಿಸಿಟ್ಟುಕೊಂಡ ಒಂದು ಪುಸ್ತಕ ಅಂತ ಹೇಳಬಹುದು. ವ್ಯಂಗ್ಯಚಿತ್ರದ ಇತಿಹಾಸವನ್ನು ಅರಿಯುವ ಕುತೂಹಲ ಇದ್ದವರಿಗೆ ಹಲವಾರು ಮಾಹಿತಿಗಳು ಇದರಲ್ಲಿ ಸಿಗುತ್ತದೆ. ಇದರಲ್ಲಿ ಹೇಳುವಂತೆ from Hogarth and Gilray to Scarfe and Levine, David Levine ಅಂತ ಇದೆ. ಇದು ಹಲವಾರು ವ್ಯಂಗ್ಯ ಭಾವಚಿತ್ರಗಾರರಿಗೆ, ಇತ್ತೀಚಿನ ಮಾಡರ್ನ್ ವ್ಯಂಗ್ಯ ಭಾವಚಿತ್ರಗಾರರಿಗೆ ಹೆಚ್ಚು ಸ್ಫೂರ್ತಿ ಕೊಟ್ಟಿರುವ ವ್ಯಂಗ್ಯ ಭಾವಚಿತ್ರಗಾರ. ಬಟ್ಲೇಕರು, ನಮ್ಮ ಮನೋಹರ ಆಚಾರ್ಯ ಬರೆಯುವ ಶೈಲಿಯೆಲ್ಲ ಅದರದ್ದು ಅವರಿಂದ ಪ್ರೇರಣೆ ಪಡೆದಿದ್ದಾರೆ. ಇದು ವಿಲಿಯಂ ಫೀವರ್. ಇದಕ್ಕೆ 25 ಡಾಲರು 1981ನೇ ಇಸ್ವಿಯಲ್ಲೇ ಇತ್ತು ಇದಕ್ಕೆ. ಅಂದರೆ ಇದಕ್ಕೆ ಆಗ ಒಂದು ಡಾಲರಿಗೆ 8 ರೂಪಾಯಿ 66 ಪೈಸೆ ಇತ್ತು. ಸಾಧಾರಣ ಒಂದು 2200 ಹತ್ರ ಹತ್ರದ ಒಂದು ಪುಸ್ತಕ. ಈ ಪುಸ್ತಕ ನನ್ನ ಕೈ ಹೇಗೆ ಸೇರಿತು ಅಂದರೆ, ಅಲ್ಲಿನ ನಮ್ಮ ಸುರತ್ಕಲ್ಲಿನ ಶೇಖರ್ ಇಡ್ಯ ಇಂಗ್ಲೀಷ್ ಪ್ರೊಫೆಸರ್ ಇದನ್ನು ತರಿಸಿದ್ದು. ಅವರು ನನಗೆ ತಿಳಿದ ಮಟ್ಟಿಗೆ ಈ ಪುಸ್ತಕ ಪಂಜು ಗಂಗೂಲಿ ಅವರಿಗೂ ಸಹ ತರಿಸಿ ಕೊಟ್ಟಿದ್ದಾರೆ ಈ ಪುಸ್ತಕ. ಇದು printed in Hong Kong but publisher from New York. Ann Gould is edited by. ಇದರ ವಿವರಗಳು ಇಲ್ಲಿ ನಿಮಗೆ ಫಸ್ಟ್ ಅಮೇರಿಕನ್ ಎಡಿಷನ್ ಅಂತಿದೆ. ಇದು ನಿಮಗೆ ಇಂಟರ್ನೆಟ್ಟಲ್ಲಿ ಸಹ ಇದರ ಸ್ಯಾಂಪಲ್ ಕಾಪಿಗಳು ನಿಮಗೆ ಇಂಟರ್ನೆಟ್ಟಲ್ಲಿ ಸಿಗುತ್ತದೆ. ಅದರ ಲಿಂಕ್ ಸಹ ನಾನು ಇಲ್ಲಿ ಹಾಕ್ತೇನೆ. ಇದರ ಕಂಟೆಂಟ್ಗಳ ವಿಸ್ತಾರವಾದ ರೂಪಗಳು ಇಲ್ಲಿದೆ. ಅದರ ಇಂಟ್ರಡಕ್ಷನ್ ನೋಡಿ, ಮೂಗಿನ ಬಗ್ಗೆ ಎ ಚಾಪ್ಟರ್ ಆಫ್ ನೋಸ್ ಹೇಗಿದೆ ನೋಡಿ. ಇದು ಚಾರ್ಲ್ಸ್ ಫಿಲಿಪಾನ್ ಮತ್ತು ಅವನು ಕೋರ್ಟಿನಲ್ಲಿ ಎದುರಿಸಿದ ಒಂದು ಮಾನನಷ್ಟ ಮೊಕದ್ದಮೆ. ಇವನು ರಾಜ, ಇವನು ಚಾರ್ಲ್ಸ್ ಫಿಲಿಪಾನ್ 1806ರಿಂದ 62ರವರೆಗಿದ್ದ ಒಂದು ವ್ಯಕ್ತಿ, ವ್ಯಂಗ್ಯಚಿತ್ರಗಾರ. ಇವನು ಫ್ರೆಂಚ್ ವ್ಯಂಗ್ಯಚಿತ್ರಗಾರ. ಇವನನ್ನು ಕೋರ್ಟುಗೆ ಇಲ್ಲಿನ ಮಹಾರಾಜ ಎಳಿತಾನೆ, ಯಾಕೆ ನನ್ನ ಪಿಯರ್ ಮುಖದಾಗೆ ಚಿತ್ರಿಸಿದ್ದೆ ಅಂತ. ಅವನಿಗೆ ಅದು ಕೆಣಕಿದ್ದು ಯಾಕೆಂದರೆ ಫ್ರೆಂಚ್ ಗ್ರಾಮ್ಯ ಭಾಷೆಯಲ್ಲಿ ಪಿಯರ್ ಅಂದರೆ ಹೆಡ್ಡ ಅಂತ ಅರ್ಥ ಇದೆ. ಆಗ ಕೋರ್ಟಿನಲ್ಲಿ ನೋಡಿ, ನನ್ನ ಇವನ ಮುಖವೇ ಹೀಗಿದ್ದರೆ ನಾನೇ ಅವನ ಜವಾಬ್ದಾರ ಅಂತ ಹೇಳಿ ಈ ರೀತಿ ಚಿತ್ರಿಸಿ ಅದರಲ್ಲಿ ಕೋರ್ಟಲ್ಲಿ ಗೆಲ್ತಾನೆ. ಇದು ವ್ಯಂಗ್ಯ ಭಾವಚಿತ್ರಗಾರರ ಒಂದು ಇತಿಹಾಸದಲ್ಲಿ ಅದು ಚಿರಸ್ಥಾಯಿಯಾಗಿ ಉಳಿತದೆ. ನೋಡಿ, ಇದರಲ್ಲಿ ಇವರು ಹೇಳೋ ಪ್ರಕಾರ 250 ಬ್ಲ್ಯಾಕ್ ಆ್ಯಂಡ್ ವೈಟು ಮತ್ತು 28 ಕಲರ್ ಇಲಸ್ಟ್ರೇಷನ್ಸ್ ಇದೆ ಇದರಲ್ಲಿ.
Oscar Wilde caricatured by App. ನೋಡಿ, ಡೇವಿಡ್ ಲೆವಿನ್ ಅವರ ಚಿತ್ರಶೈಲಿ, ಬಟ್ಲೇಕರು ಅವರೆಲ್ಲ ಮೊದಲು ಇಲ್ಲಸ್ಟ್ರೇಟೆಡ್ ವೀಕ್ಲಿಯಲ್ಲಿ ಇಂಥ ಶೈಲಿಯ ಅವರ ಬಟ್ಲೇಕರ್ ಚಿತ್ರಗಳೆಲ್ಲ ಬರ್ತಾಯಿತ್ತು. ಹಾಗೆ ನೋಡಿ, ಇದು ಫ್ರೆಂಚ್ ಆರ್ಟಿಸ್ಟ್ಗಳು ಹೇಗೆ ಕ್ಯಾರಿಕೇಚರ್ ಮಾಡಿದ್ದಾರೆ ಎಂಬುದು. ಆಗ ತಂತ್ರಜ್ಞಾನದ ಪ್ರಕಾರ ಇಷ್ಟಿಷ್ಟು ಕುಸಿರು ಕೆಲಸಗಳೆಲ್ಲ ಇಲ್ಲಿ ನೋಡಿರ್ಬೋದು. ಇದರಲ್ಲಿ ನಿಮ್ಮ ಹಲವಾರು ಫ್ರೆಂಚ್ ಕ್ಯಾರಿಕೇಚರ್ ಇಷ್ಟರವರ ಹೆಸರು ಸಹ ಇದರಲ್ಲಿ ಪ್ರಸ್ತಾಪ ಇದೆ. ಭಾಳ ಶ್ರಮಪಟ್ಟು ಈ ಪುಸ್ತಕವನ್ನು ಬರೆದಾಗೆ ಕಾಣ್ತದೆ. ಈ William Hogarth, ಈ father of Indian caricaturist. James Gilray ಇವರು ಸಹ the greatest of all Indian caricaturist ಅಂತ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇದರಲ್ಲಿ ಸಹ ಪುನಃ ಜಾರ್ಜ್ ಪಿಲಿಫಾನ್ 1968 ಪುನಃ ಅದು ವಿಸ್ತೃತವಾಗಿ sketches of Philippon made in court in 1931 to convince the jury that the king resembled a pear. ಈಗ ನಮ್ಮ ವ್ಯಂಗ್ಯ ಚಿತ್ರಗಾರರು ನಮ್ಗೆ ಅಸಹನೆ ಇದೆ ಅಸಹನೆ ಇದೆ ಅಂತೆಲ್ಲ ಹೇಳ್ತಾರಲ್ಲ, ಆದರೆ ಇದು ಚಿರಸ್ಥಾಯಿಯಾಗಿ ದಾಖಲಾಗಿರುವ ಪ್ರಕರಣಗಳು ತುಂಬ ಇದೆ. ಏನೇ ಮಾಡಿದರೂ ಚಿತ್ರ ರೂಪದಲ್ಲಿ ಮಾಡಿದಾಗ ಜನರಿಗೆ ಹೆಚ್ಚು ಕಮ್ಯುನಿಕೇಟ್ ಆಗುವ ಕಾರಣ ಆಗಿನ ಎಲ್ಲ ರಾಜಪ್ರಭುತ್ವಗಳು ಇದನ್ನು ಆಕ್ಷೇಪ ಮಾಡಿದರು.
ಇದರ ಬುಕ್ಕಿನ ಇನ್ನೊಂದು ವಿಶೇಷ ಏನೆಂದರೆ, ಇದರಲ್ಲಿ ಯಾವ ಭಾರತೀಯ ವ್ಯಂಗ್ಯಚಿತ್ರಗಾರನ ಚಿತ್ರಗಳು ಕಾಣೋದಿಲ್ಲ. ನೋಡಿ, ಇದೊಂದು ಟೆಕ್ನಿಕ್ ಹಲವಾರು ವ್ಯಂಗ್ಯ ಭಾವಚಿತ್ರಗಾರರು ಹೇಗೆ ಬಳಸ್ತಾರೆ ಅಂತ. ನೋಡಿ, ಥಾಮಸ್ ನಾಸ್ಟ್ ಅಂತ ಇವನೊಬ್ಬ ಮೂಲತಃ ಜರ್ಮನ್, ಆದರೆ ಇವನು father of Indian political cartoonist ಅಂತ.